ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಉತ್ತರ ಕರ್ನಾಟಕದ ವಿಶೇಷವಾದ ಒಂದು sweet recipe ಮಾಡಿ ತೋರ್ಸದೇನಿ, haluhuggi. ಇದನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಹುಗ್ಗಿ ಮಾಡಾಕ ಗೋಧಿ ಬೇಕು. ಇಲ್ಲಿ ನಾನು ಜವೆ ಗೋಧಿ ಅಂತ ಹೇಳ್ತೀವಲ್ಲ, ಅವತ್ತನ್ ತಗೊಂಡೇನು. ನೀವು ನಾರ್ಮಲ್ ಗೋಧಿ ತಗೊಂಡ್ ಬಿ ಮಾಡ್ಕೋಬಹುದು. ಇವಕ್ಕ ಉತ್ತರ ಕರ್ನಾಟಕ ಕಡೆನ ಸದಿಕಿನಕ್ಕಿ ಅಂತ ಬಿ ಹೇಳ್ತಾರು. ಇವ ಪಾಲಿಶ್ ಮಾಡಿದುನ ಸಿಗ್ತಾವು ಎಲ್ಲಾ ಶಾಪ್ಗಳ ಒಳಗ. ಪಾಲಿಶ್ ಮಾಡಿದು ಇರ್ಲಿಲ್ಲ ನಿಮ್ಮ ಹತ್ರ ನಾರ್ಮಲ್ ಗೋಧಿ ಇದ್ದು ಅಂದ್ರ ಬಿ ಇವಕ್ಕೊಂದ್ ಸ್ವಲ್ಪ ನೀರ್ ಹಚ್ಚಿ ಮಿಕ್ಸಿದಾಗ ಒಂದೆರಡ್ ಸಲ ಬಂದ ಚಾಲು ಮಾಡಿದ್ರ ಇದ್ರ ಮೇಲ್ಗಡೆ ಇರ್ತೈತಲ್ಲ ಇದೆಲ್ಲ ಸೊಟ್ಟಿ ಬಿಸ್ತತಿ. ಅವತ್ತನ್ ತಗೊಂಡ್ ಬಿ ಮಾಡ್ಕೋಬಹುದು. ಇವತ್ತನ್ನ ನಾ ಈಗ ನೆನೆ ಹಾಕೊಳ್ಳೋದೇನು, ನಾನು ನಾಳೆ ಮುಂಜಾನೆ ಮಾಡಕ್ಕಿದೇನು, ಅದಕ್ಕಾಗಿ ಈಗ ರಾತ್ರಿ ನಾನು ಇವತ್ತನ್ನ ನೆನೆ ಹಾಕೊಳ್ಳೋದೇನು. ನಿಮ್ ಕಡೆ ಟೈಮ್ ಇರ್ಲಿಲ್ಲ ಅಂದ್ರ ಇವತ್ತನ್ನ ನೀವು ಮಾಡುವಾಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಕಶಿಂದ ನಾರ್ಮಲ್ ಆಗಿ ಮಾಡ್ಕೋಬಹುದು. ಇವನ್ನ ಒಂದೆರಡ್ ಸಲ ತೊಳೆದ ನೀರಾಗ ನೆನೆ ಹಾಕ್ತಾನ ನಾನು. ನಾಳೆ ಹರಿವತ್ ತೋರಿಸ್ತೇನೆ ನಾನು ನಿಮಗ. ಇವ್ ನೋಡ್ರಿ ಗೋಧಿ ನೆನೆ ಹಾಕಿದ್ದುಲ್ಲ, ಇವ್ ನೆನೆದ್ದಾವು. ಇವತ್ತನ್ನ ನಾವೀಗ ಕುದಿಸ್ಕೋಬೇಕು. ಕುದ್ಯಾಕ ನಾನು ಇಲ್ಲಿ ಕುಕ್ಕರ್ದಾಗ ಕುದಿಸ್ಕೊಳದೇನು, ನೀವು ಬೇಕಂದ್ರ ಕುಲ್ಲಾ ಬಾಂಡ್ಲಿದಾಗ ಬಿ ಕುದಿಸ್ಕೋಬಹುದು. ಇಲ್ಲಿ ನಾನು ಒಂದ್ ಗ್ಲಾಸ್ ಗೋಧಿ ತಗೊಂಡೇನು. ನಾವ ಈ ಗ್ಲಾಸ್ಲೇನ 5 ಗ್ಲಾಸ್ ನೀರ್ ಹಾಕೋಬೇಕೀಗ. ನಾವ್ ಕುಕ್ಕರ್ದಾಗ ಮಾಡ್ಕೋದ್ರಿಂದ ಅದ ಜಲ್ದಿ ಕುದಿತೈತಿ. ಇಲ್ಲಿ ನಾನು 5 ಗ್ಲಾಸ್ ನೀರ್ ಹಾಕಿದೇನು. ಈಗ ಇವ ನೀರ ಎಸರು ಬರ್ಬೇಕು. ಇವು ನೀರ ಎಸರು ಬಂದಾವು. ಇವ್ ಗೋಧಿ ನೆನೆ ಹಾಕಿದ್ದುಲ್ಲ, ಇವತ್ನ ಇದ್ರೊಳಗ ಹಾಕೋಬೇಕು. ನಾ ಇಲ್ಲಿ ಖಜೂರಿ ಬೀಜ ತೆಗದ ಕಟ್ ಮಾಡಿ ಇಟ್ಕೊಂಡೇನು. ಖಜೂರಿ ಈಗ ಮಿಕ್ಸ್ ಮಾಡ್ಕೋತೇನು. ಬೇರೆ ಡ್ರೈ ಫ್ರೂಟ್ಸ್ ಆಮ್ಯಾಗ ಹಾಕೊಳ್ಳೋನು. ಈಗ ಈ ತರದ ಕುಕ್ಕರ್ ಲಿಡ್ ಹಾಕಿ ಇದ 10ರಿಂದ 12 ವಿಜಿಲ್ ಬರ್ಬೇಕು. ಫಸ್ಟ್ ಒಂದ್ ಬರುತನ ನೀವು ಉರಿ ಹಚ್ಚಿ ಇಟ್ಕೋರಿ. ಆಮ್ಯಾಗ ಉರಿ ಸಣ್ಣ ಮಾಡ್ಕೊಂಡ 10ರಿಂದ 11 ಬರುತನ ಕುದಿಸ್ಕೋಬೇಕು ನಾವ್ ಇದನ್ನ. ಇದು ಕುಕ್ಕರ್ ವಿಜಿಲ್ ಆಗಿ ತಣ್ಣಗಾಗೈತಿ. ತೆಗದ್ ನೋಡೋಣ ಇದು ಕುದ್ದೈತೇನಿಲ್ಲ. ಇದ್ ನೋಡ್ರಿ ಹಣ್ಣಾಗಿ ಕುದ್ದೈತಿದ. ಇದ್ ಚಲೋದಂಗ್ ಕುದಿಬೇಕು. ಇದನ್ನ ನಾನು ಒಂದ್ ಪಾತ್ರೆದಾಗ ತಕ್ಕೋತೇನು. ಕುಕ್ಕರ್ದಾಗ ನೆಟ್ಟಗ್ ಬೆಲ್ಲ ಹಾಕಾಕ್ ಬರುದಿಲ್ಲ. ನಿಮ್ದ ಅಡಾಗ್ಲಿ ಇದ್ದಿದ್ ಕುಕ್ಕರ್ ಇತ್ತಂದ್ರ ನೀವು ಅದ್ರಾಗ ಡೈರೆಕ್ಟ್ ಆಗಿ ಹಾಲ ಬೆಲ್ಲ ಎಲ್ಲ ಹಾಕೋಬಹುದು. ನಾ ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನೆ ಈಗ.
ಇದನ್ನ ನಾವ ಚಲೋದಂಗ ಈಗ ತಿರ್ವ್ಯಾಡ್ಕೋಬೇಕು. ಇವು ಗೋಧಿ ಇರ್ತಾವಲ್ಲ, ಇವು ಒಡಿಬೇಕು, ಆ ತರ ಇದನ್ನ ನಾವ ತಿರ್ವ್ಯಾಡ್ಕೋಬೇಕು. ಈ ತರ ಬಿ ಮಾಡ್ಕೋಬಹುದು. ಇಲ್ಲಂದ್ರ ನಾವೀಗ ಆಲೂ ಅದು ಮ್ಯಾಶ್ ಮಾಡ್ಕೋತೇವಲ್ಲ, ಈ ತರ ಇರ್ತತಿ. ಇದನ್ನ ತಗೊಂಡ್ವಿ ನಾವ. ಅದ್ ಗೋಧಿ ಇರ್ತೈತ್ಲೆ, ಅದು ಪೂರಾ ಒಡಿಬೇಕು. ಅದು ಒಡಿತಂದ್ರನ ಹುಗ್ಗಿ ಟೇಸ್ಟ್ ಆಗಿರ್ತೈತಿ. ಇದ್ ನೋಡ್ರಿ, ಇದನ್ನ ಪೂರಾ ಮ್ಯಾಶ್ ಮಾಡಿದೆ ನಾನ. ಗೋಧಿ ಕಾಳ ಒಟ್ಟ ಉಳ್ದಿಲ್ಲ. ಈ ತರ ಮ್ಯಾಶ್ ಮಾಡ್ಕೋಬೇಕು. ಈಗ ಇದ ಗಟ್ಟಿ ಅನ್ಸತೈತಿ. ಇದ್ರಾಗ ಇನ್ನೊಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ತೇನೆ ನಾನ. ನೀರ ಕಾಶ್ ಮಿಕ್ಸ್ ಮಾಡ್ಕೋಬೇಕು ನಾವ. ಇಲ್ಲಿ ಒಂದ್ ಅರ್ಧ ಗ್ಲಾಸ್ ಆಗುವಷ್ಟ ನೀರ್ ಮಿಕ್ಸ್ ಮಾಡೋದೇನು. ಇನ್ನ ಹಾಲ್ ಬೇರೆ ಹಾಕೋದೈತಿ ನಾವ. ನೀರ ಅಟ್ಟ ಒಂದ್ ಸ್ವಲ್ಪ ಹಾಕೊಂಡ್ ನೋಡ್ರಿ. ಈಗ ಇದನ್ನ ಕುದಿಯಾಕ ಇಡಬೇಕು. ಇದ ಕುದಿಯಾಕತ್ತ ಒಂದ್ 10 ನಿಮಿಷ ಆತು. ಈಗ ಇಲ್ಲಿ ನಾನು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದೇನು. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡೇನು, ನೀವು ನಾರ್ಮಲ್ ಬೆಲ್ಲ ಹಾಕಿ ಬಿ ಮಾಡ್ಕೋಬಹುದು. ಒಂದ್ ಗ್ಲಾಸ್ ಸದಿಕ್ನಕ್ಕಿ ತಗೊಂಡೇನು, ಒಂದ್ ಗ್ಲಾಸ್ ಬೆಲ್ಲ, ಅರ್ಧ ಗ್ಲಾಸ್ ಸಕ್ಕರೆ ಹಾಕೋತೇನೆ ನಾನು. ಸ್ವೀಟ್ ನಿಮಗೆ ಎಷ್ಟ್ ಬೇಕು ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಇದನ್ನ ಜಜ್ಜ್ ಹಾಕೋದ್ರಿಂದ ಲಗುನ ಕರಗ್ತೈತಿದ. ಇದು ಕರಗೋ ತಕ ಇನ್ನೊಂದ್ ಸ್ವಲ್ಪ ಕುದಿಸ್ಕೋರಿ. ನಾ ಈಗ ಇಲ್ಲಿ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ಕೋತಾನು. ನಾ ಇಲ್ಲಿ ಒಂದ್ ಸ್ವಲ್ಪ ಕಾಜು, ಒಂದ್ ಸ್ವಲ್ಪ ಬಾದಾಮ್ ತಗೊಂಡ್ಯಾನು. ಇವತ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ಯಾನು. ಇವತ್ನೇನ್ ನಾನು ತುಪ್ಪದಾಗ ಹುರ್ಕೊಳನಿಲ್ಲ, ನೀವು ಬೇಕಂದ್ರೆ ಇವತ್ನ ಹುರಿದ್ ಬಿ ಮಿಕ್ಸ್ ಮಾಡ್ಕೋಬಹುದು. ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದ್ ಬೇಕು ಅದನ್ನ ಹಾಕೋಬಹುದು. ಕಿಶ್ಮಿಶ್ ಅದು ಬಿ ಬೇಕಂದ್ರ ಹಾಕೋಬಹುದು. ಇದು ಬೆಲ್ ಕರಗೋ ತಕ ಇದನ್ನ ಕುದಿಸ್ಕೋಬೇಕು. ಇಲ್ಲಿ ನಾನು ಒಂದ್ ಸ್ವಲ್ಪ ಸಕ್ಕರೆ ಬಿ ಮಿಕ್ಸ್ ಮಾಡ್ಕೊಳ್ಳೋದೇನು. ನಾವ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಹುಗ್ಗಿ ಕಲರ್ ಒಂದ್ ಸ್ವಲ್ಪ ಕಪ್ ಬರ್ತೈತಿ. ನೀವು ಬೇಕಂದ್ರೆ ಸಕ್ಕರೆ ಅಷ್ಟ ಬಿ ಹಾಕಿ ಮಾಡ್ಕೋಬಹುದು. ಆದ್ರ ಆರ್ಗ್ಯಾನಿಕ್ ಬೆಲ್ಲ ಹೆಲ್ತಿಗೆ ಒಳ್ಳೇದಂದ ನಾ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡೋದೇನು. ಇದನ್ನ ಇನ್ನೊಂದ್ ಸ್ವಲ್ಪ ಕುದಿಸ್ಕೋಬೇಕು. ಈಗ ನಾನು ಒಣ ಕೊಬ್ಬರಿ ತುರಿ ಮಿಕ್ಸ್ ಮಾಡ್ಕೊಳ್ಳೋದೇನು. ನೀವು ಬೇಕಂದ್ರೆ ಹಸಿ ಕಾಯಿ ತುರಿ ಬಿ ಹಾಕೋಬಹುದು.
ಇದ್ರಾಗ ನೀವು ಬೇಕಂದ್ರ ರವೆ ಇರ್ತೈತಲ್ಲ, ಒಂದೆರಡು ಚಮಚ ರವೆ ಬಿ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ರವೆ ಹಾಕೋದ್ರಿಂದ ಅದ ಜಿಗಿ ಜಿಗಿ ಚಲೋ ಆಗ್ತತಿ. ಆದ್ರೆ ನಾವ ಸದಕಿನಕ್ಕಿ ಚಲೋದಂಗ ಕುದಿಸ್ಕೊಂಡಿದ್ದು ಅಂದ್ರ ನೋಡ್ಬೋದ್ ನೀವ, ಈಗೂ ಬಿ ಇದ ಚಲೋನ ಆಗೇತಿ. ನೀವು ಬೇಕಂದ್ರ ಒಂದೆರಡು ಚಮಚ ಹಾಕಿ ಮಾಡ್ಕೋಬಹುದು. ಸಣ್ಣ ರವಾ ಬಿ ಹಾಕೋಬಹುದು, ಇಲ್ಲಂದ್ರ ಬನ್ಸಿ ರವಾ ಅಂತ ಸಿಗ್ತೈತಲ್ಲ, ಅದನ್ ಬಿ ಒಂದೆರಡು ಚಮಚ ಮಿಕ್ಸ್ ಮಾಡ್ಕೋಬಹುದು. ಈಗ ಅದ್ನೇನ್ ಮುಂಚೆ ಹಾಕೋಬೇಕಂತಿಲ್ಲ, ಈ ಟೈಮ್ನ್ಯಾಗ ಹಾಕೋಬಹುದು. ಇದನ್ನ ಎಲ್ಲ ಹಾಕಿವಿ ಇನ್ನೊಂದ್ 2 ನಿಮಿಷ ಕುದಿಸ್ಕೋಬೇಕು. ಈಗ ಲಾಸ್ಟಿಗೆ ಹಾಲು ಮಿಕ್ಸ್ ಮಾಡ್ಕೊಳ್ಳೋದೆ ನಾನು. ಹಾಲ ನಿಮಗೆ ಎಷ್ಟ್ ಬೇಕಷ್ಟ ನೋಡಿ ಹಾಕೋಬಹುದು. ಭಾಳ ತಿಳು ಬಿ ಆಗ್ಬಾರ್ದಿದ, ಭಾಳ ಗಟ್ಟಿ ಬಿ ಆದ್ರೆ ಚಲೋ ಅನ್ಸಂಗಿಲ್ಲ. ಈಗ ಒಂದ್ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ತೇನೆ ನಾನು. ಉಪ್ಪು ಹಾಕೋರಿ, ಉಪ್ಪು ಹಾಕಿರ ಟೇಸ್ಟ್ ಚಲೋ ಬರ್ತೈತಿ. ನಾ ಇಲ್ಲಿ ಗಸಗಸೆ ತಗೊಂಡ ಒಂದ್ ಸ್ವಲ್ಪ ಹುರಿದ್ ಇಟ್ಕೊಂಡೇನು, ಅವನ್ನ ಮಿಕ್ಸ್ ಮಾಡ್ತಾನು. ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡೇನು, ಅದನ್ನ ಮಿಕ್ಸ್ ಮಾಡ್ತಾನು. ನೀವು ಬೇಕಂದ್ರ ಜಾಯಿಕಾಯಿ ಇತ್ತಂದ್ರ ಜಾಯಿಕಾಯಿ ಬಿ ಹಾಕೋಬಹುದು. ಯಾವ್ದಾದ್ರು ಒಂದ್ ಹಾಕೋರಿ, ಏಲಕ್ಕಿ ಇಲ್ಲಂದ್ರ ಜಾಯಿಕಾಯಿ ಎಲ್ಲ ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರ ಹುಗ್ಗಿ ರೆಡಿ ಆಗೈತಿ. ಈಗ ಇದ್ರ ಮ್ಯಾಗ ಒಂದ್ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ಕೋಬೇಕು. ಬೇಕಂದ್ರ ನೀವು ಮ್ಯಾಗ ಇನ್ನೊಂದ್ ಸ್ವಲ್ಪ ಹಾಲ್ ಬಿ ಹಾಕೋಬಹುದು. ನಾ ಇಲ್ಲಿ ಒಂದ್ ಸ್ವಲ್ಪ ಮೇಲ್ಗಡೆ ಕಾಜು ಹಾಕೊಳ್ಳೋದನು. ನೋಡ್ರಿ, ಉತ್ತರ ಕರ್ನಾಟಕ ಶೈಲಿಯಲ್ಲಿ haluhuggi ತಿನ್ನಲು ರೆಡಿ ಐತಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.